ನಮಸ್ತೆ ಸ್ನೇಹಿತರೆ, ನೋಡಿದ್ರಲ್ಲ ಟೊಮೊಟೊ ಕಾಯಿ ಹೇಗಿತ್ತು ಅಂತಂದೇಳಿ. ಅದು ನೋಡಿ ಹೈಬ್ರಿಡ್ ಎಲ್ಲ ಜವಾರಿ. ಇಲ್ಲಿ ವಾರದ ಸಂತೆಯ ನೋಟ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಇದು ಇದು ಸಹ ಜವಾರಿ, ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಅಲ್ಲ ಇದು, ಚಿಕ್ಕ ಬೆಳ್ಳುಳ್ಳಿ, ರೈತರು ಬೆಳೆದಂತಹ ಚಿಕ್ಕ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ. ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ ಅಂದರು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು ಅಂದ್ಕೊಂಡೇಳಿ ಇಪ್ಪತ್ತು ರೂಪಾಯಿ ಕೊಟ್ಟು ಕಾಲು ಕೆ ಜಿ ತೊಗೊಂಡೆ. ಹಾಗೆ ನೋಡಿ ಕರಿಬೇವು ಅವ್ರ ಮರದಂತಂತೆ ಇದು. ಹಾಗೆ ನಿಂಬೆಹಣ್ಣು ಅವ್ರ ಮನೆಯಲ್ಲೇ ಬಿಟ್ಟಿದ್ದಂತೆ. ಸೊಪ್ಪು ತರಕಾರಿ ಹತ್ತು ರೂಪಾಯಿಗೆ ಐದು, ಏನಾದರೂ ಸೊಪ್ಪು ತೊಗೊಳ್ರಿ ಗಾಡಿಯಲ್ಲೇ ಹತ್ತು ರೂಪಾಯಿಗೆ ಐದು ಹೇಳ್ತಾ ಇದ್ರು ಅವರು ಸೀಡು. ಹಾಗೆ ನೋಡಿ ಗೆಣಸು, ಪಪ್ಪಾಯ ಹಣ್ಣು ಎಲ್ಲ ಇಲ್ಲಿ ಏನಪ್ಪ ಅಂತಂತಂದರೆ ನಮಗೆ ಜವಾರಿ ಐಟಮ್ ಸಿಗುತ್ತೆ. ಅದಕ್ಕೋಸ್ಕರ ನಾವು ವಾರ ಬರಲಿ ಅಂತಲೇ ಕಾಯ್ತಾ ಇರ್ತೀವಿ. ನೋಡಿ ಬದನೆಕಾಯಿ, ಕ್ಯಾಪ್ಸಿಕಮ್ಮು, ಮಕ್ಕಳು ನೋಡಿ ಹತ್ತು ರೂಪಾಯಿಗೆ ಎಂಟು ನಿಂಬೆಹಣ್ಣು ಕೂಗ್ತಾ ಇದ್ರು ಅವರು. ಅವ್ರದ್ದು ವೀಡಿಯೋ, ಒರ್ಜಿನಲ್ ವೀಡಿಯೋ ತುಂಬ ಗಲಾಟೆ ಅನಿಸುತ್ತೆ ಅಂದ್ಕೊಂಡು ಹೇಳಿ ಅದನ್ನ ಮ್ಯೂಟ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಕ್ಯಾರೆ ಹಸಿಮೆಣ್ಸಿಕಾಯಿ ನೋಡಿ ಖಾರನೇ ಇರಲಿಲ್ಲ, ಒಟ್ಟ ಖಾರ ಇರಲಿಲ್ಲ. ನೋಡಿ ಬೆಂಡೆಕಾಯಿ ಮಾತ್ರ ಫ್ರೆಶ್ ಬೆಂಡೆಕಾಯಿ ಹೇಗಿತ್ತು ನೋಡಿ, ಬೆಂಡೆಕಾಯಿ ಸ್ಟೈಲ್ ನೋಡಿ ಹೇಗಿದೆ ಇದು ಅಂದ್ಕೊಂಡು ಹೇಳಿ. ಹೀರೆಕಾಯಿನೂ ಸಹ ಫ್ರೆಶ್ ಆಗೇ ಇತ್ತು. ವಾರದಲ್ಲಿ ಒಮ್ಮೆ ನಮ್ಮೂರ ಸಂತೆ ಹೇಗಿತ್ತು ಅಂತಂದೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇವರು ನೋಡಿ ನೀವು ಯಾವಾಗ ಹಾಕ್ತೀರಾ ಆ ವಿಡಿಯೋನ ನಾವು ನೋಡ್ತೀವಿ ಅಂತಂದೇಳಿ ಪಾಪ ನಂಬರ್ ಕೊಟ್ಟರು ಅವರು. ಹಾಗೆ ನೋಡಿ ಇದು ದೂರದಿಂದ ನಾನು ಸಂತೆ ಎಷ್ಟರ ಮಟ್ಟಿಗಿದೆ, ಅವರು ಯಾವ ರೀತಿ ಪೆಂಡಲ್ ಹಾಕ್ಕೊಂಡು ಕೂತು, ಇದು ಸಹ ಹತ್ತು ರೂಪಾಯಿಗೊಂದು ಗಂಟು, ಪ್ಲಾಸ್ಟಿಕ್ ಗಂಟು ಏನಿದೆಯಲ್ಲ ಅದು ಎಲ್ಲ ಕರಿದ ಐಟಮ್ ಸಿಗುತ್ತೆ ನೋಡಿ. ಮನೆಯಲ್ಲೇ ಮಾಡಿ ತೊಗೊಂಬರ್ತಾರೆ ಅವರು ಸಹ. ಇಲ್ಲೆಲ್ಲ ಒರಿಜಿನಲ್ ಮಾಲ ಸಿಗುತ್ತೆ, ಹಾಗೆ ಜವಾರಿ ಐಟಮ್ ಸಿಗುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಭಾನುವಾರದ ಸಂತೆಗೆ ಭೇಟಿ ಕೊಡಿ. ಹಾಗೆ ನೋಡಿ ಇಲ್ಲಿ ಅವರು ಇದು ಹತ್ತು ರೂಪಾಯಿಗೊಂದು ಮಾವಿನಕಾಯಿ, ತೋತಾಪುರಿ ಅಂತೀವಿ ನಾವು ಈ ಕಡೆಗೆ, ಹತ್ತು ರೂಪಾಯಿಗೊಂದು ನೋಡಿ. ಇದು ಎಲ್ಲ ತರಹೇವಾರಿ ಹಣ್ಣುಗಳು. ಹಾಗೆ ಮಾವಿನ ಹಣ್ಣು ನೋಡಿ ನೂರು ರೂಪಾಯಿಗೆ ಮೂರು ಕೆ ಜಿ ಇತ್ತು, ಮೂರು ಕೆ ಜಿ ಮಾವಿನ ಹಣ್ಣು ಈ ಸಲ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿತ್ತು. ಇಲ್ಲಿ ನೋಡಿ ಅಡಿಕೆ ಯಾವ ರೀತಿ ಅಡಿಕೆ ಬೇಕು ಅಂದ್ಕೊಂಡು ಹೇಳಿ ವಾರದಲ್ಲೇ ಸಿಗುತ್ತೆ. ಕಾಯಿ ಮೂವತ್ತು ರೂಪಾಯಿಗೆ ಒಂದು ಹೇಳಿದರು, ಇದು ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಸ್ನೇಹಿತರೆ. ಎಲ್ಲ ಚೀಪಾಗಿತ್ತು. ವಾರದಲ್ಲಿ ನೀವು ಒಮ್ಮೆ ಸಂತೆಗೆ ಹೋಗಿ ದಾವಣಗೆರೆಯ ಭಾನುವಾರದ ಸಂತೆ ಹೇಗಿತ್ತು ಅಂತ ತೋರಿಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವೆಲ್ಲ ನೋಡಿದ್ರಲ್ಲ ದಾವಣಗೆರೆಯ ಭಾನುವಾರದ ಸಂತೆ ಹೇಗಿತ್ತು ತೋರಿಸಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.